ಹಿಂದೆನೂ ದೂರು ಕೊಟ್ಟಿದ್ರಲ್ಲ ಸರ್ ಅವ್ರ ಕಂಪ್ಲೇಂಟ್ ಫ್ಯಾಮಿಲಿ matter complaint.
ಗೊತ್ತಿಲ್ಲ, ಗೊತ್ತಿಲ್ಲ, ಗೊತ್ತಿಲ್ಲ. ಅದು ಅದೆಲ್ಲ ತನಿಖೆ ಆದ್ಮೇಲೆ ಈಗ ವಿಷಯಗಳು ಹೊರಗಡೆ ಬರುತ್ತೆ.
IPS WhatsApp group, IPS WhatsApp group ಅಲ್ಲಿ ಎಲ್ಲ ದೂರೆಲ್ಲ ಏನೆಲ್ಲ ಆಗ್ತಾ ಇದೆ.
ಅದನ್ನೆಲ್ಲ ಇವಾಗ ತನಿಖೆ ಮಾಡ್ತಿದ್ದಾರೆ, ಶುರು ಮಾಡಿದ್ದಾರೆ ಈಗಾಗಲೇ. ನಮ್ಮ ಅಧಿಕಾರಿಗಳು ತನಿಖೆ ಮಾಡ್ತಿದ್ದಾರೆ.
ಸರ್, ಈ ಹಿಂದೆ ಕೂಡ ಸಾಕಷ್ಟು ಆಪಾದನೆಗಳು ಅವ್ರ ಮೇಲೆ ಬಂದಿತ್ತು ಸರ್. ಚಿಕ್ಕಮಗಳೂರು ಬಂತು, ಇವತ್ತು ಕಂಪ್ಲೇಂಟ್ ಕೊಟ್ಟಿದ್ರು ಅಂತ.
ಎಲ್ಲ ಏನು ಗೊತ್ತಿಲ್ಲ
ನಾವು ಕೂಡ ಗೃಹ ಸಚಿವರಾಗಿದ್ವಿ 2000.
ಅದ್ರ ಬಗ್ಗೆನೂ ಅವರೆಲ್ಲ ತನಿಖೆ ಮಾಡ್ತಾರೆ. ತನಿಖೆ ಬರೋವರೆಗೂ ಏನು ಹೇಳಕ್ಕಾಗೋದಿಲ್ಲ.
ಅವರ ಮಿಸಸ್ ಕಿರುಕುಳ ತಾಳಕ್ಕಾಗಲ್ಲ ಅಂತ ಆಪ್ತ ಪೊಲೀಸ್ ಅವ್ರ ಹೇಳ್ಕೊಂಡಿದ್ರಂತ ಅವರು.
ಹೇಳಿದ್ನಲ್ಲ, ಇದೆಲ್ಲವನ್ನೂ ಕೂಡ ಸಮಗ್ರವಾಗಿ ತನಿಖೆ ಮಾಡೋವರೆಗೂ ಕೂಡ ನಾವು ಯಾವುದನ್ನು ಕೂಡ ಹೇಳಕ್ ಬರೋದಿಲ್ಲ. ಬರೀ ಸ್ಪೆಕ್ಯುಲೇಟ್ ಮಾಡಿ ಹೇಳ್ಬೇಕಾಗುತ್ತೆ ಅಷ್ಟೇ ಬಿಟ್ರೆ ಪ್ರಾಥಮಿಕವಾಗಿ ಇಷ್ಟೇ ನನಗೆ ನಿನ್ನೆ ತಿಳಿಸಿದ್ರು, ಈ ರೀತಿ ಮರ್ಡರ್ ಆಗಿದೆ ಅಂತ.
ಪ್ರಾಥಮಿಕವಾಗಿ ಏನು ಆಸ್ತಿ ಸಂಬಂಧನೂ ಹೇಳಿದ್ರು.
ಅಷ್ಟು ಬಿಟ್ರೆ ನಮ್ಗೇನು ಕೂಡ ವಿಚಾರಗಳನ್ನ ಇಲಾಖೆಯವರು ಕೂಡ ಯಾರು ಹೇಳಿಲ್ಲ. ತನಿಖೆ ಆಗೋವರೆಗೂ ನಾವು ಯಾವುದನ್ನು ಕೂಡ ಹೇಳಕ್ ಬರೋದಿಲ್ಲ.
ಯಾರನ್ನಾದ್ರು ವಶಕ್ಕೆ ಪಡೆದಿದ್ದಾರೆ ಸರ್?
ಇಲ್ಲ, ಅವರು ಶ್ರೀಮತಿ ಅವರು ಅವರನ್ನ ಈಗ ಕ್ವಶನ್ ಮಾಡ್ತಿದ್ದಾರೆ.